ಇಷ್ಟಂಗ ಬುದ್ಧಕ್ಕೆ ಶರಣು, ಬುದ್ಧರಿಗೆ ಶರಣು, ಧಮ್ಮ ಅವ್ರ ಟೀಚಿಂಗ್ ಬೋಧನೆ ಇದೆ ನೋಡಿ, ಸತ್ಯಕ್ಕೆ ಶರಣು ಹೋಗಿದ್ದೀವಿ. ಸಂಘ ಆ ವಿಚಾರಧಾರೆಗಳು ಬೋಧನೆ ಮಾಡೋದು ಶರಣು. ಇದು ಫಸ್ಟು ಶ್ರದ್ಧೆ ಆ ಕಡೆ ಕೊಟ್ಟಿದ್ದೀವಿ, ಅಟೆನ್ಷನ್ ಈ ಕಡೆ. ಆಮೇಲೆ ಪಾಣಾತಿಪಾತ ವೀರಮಣಿ ಸಿಕ್ಕಪದಂ ಸಮಾಧಿ, ನಾವು not to kill save the life ಅಂತ, ನಾವು ಪ್ರಾಣ ಹತ್ಯೆ ಮಾಡಲ್ಲ, ಜೀವ ರಕ್ಷಣೆ. ನೀವು ಡ್ರೈವ್ ಮಾಡ್ತೀರಿ, ಎಷ್ಟು ಜಾಗ್ರತೆ ಇರ್ತೀರಿ, ಯಾರಿಗೂ ಟಚ್ ಆಗಬಾರ್ದು, ಸೇಫ್ಟಿ, ಒಬ್ರಿಗೆ ಯಾರಿಗೂ ತೊಂದರೆ ಕೊಟ್ಟು ಎಲ್ಲರೂ ರಕ್ಷಣೆ ಮಾಡ್ತೀನಿ, ಜೀವಹತ್ಯೆ ಮಾಡಲ್ಲ, ಜೀವ ರಕ್ಷಣೆ ಮಾಡಿ. ಎರಡನೇದು ಅಧೀನ ದಾನ, ನಾನು ಕಳ್ಳತನ ಮಾಡಲ್ಲ, ದಾನಶೀಲರಾಗಬೇಕು. ಒಂಚೂರು ಒಂದು ಲೋಟ ನೀರು ಅದು ಯಾರಿಗಾರು ಕೊಂಡೊಬ್ರು ಕೊಟ್ಟು ಊಟ ಮಾಡೋಣ, ದಾನ ಪಾರಮಿ. ಮೂರದು ಸಂಸಾರ ಬಹಳ ಪವಿತ್ರ, ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಪತಿ ಪತ್ನಿಯರು ಗೆಳೆಯ ಗೆಳತಿಯರಾಗಿರಬೇಕು. ಇದಕ್ಕೆ ಮದುವೆ ಆಗಲೇಬೇಕು. ಯಾಕಂದರೆ ಮದುವೆ ಆದಾಗ ಅದೊಂದು ಅನುಭವ, ಅದು ಕಷ್ಟ ಸುಖ ಅಲ್ಲಿಂದೇ ಎಲ್ಲರೂ ಉದಯವಾಗ್ತಕ್ಕಂಥದ್ದು. Whether east or west home is best ಅಂತ. ಈ ಮನೆ ಬಿಟ್ಟು ಹೊರಗಡೆ ಎಲ್ಲೇ ಹೋಗ್ತೀರಿ ಮತ್ತೆ ವಾಪಸ್ ಬರಲೇಬೇಕು. ಪತಿ ಪತ್ನಿಯರು ತಪ್ಪು ನಿಪ್ಪು ಕ್ಷಮಿಸ್ಕೊಂಡು ನಿಷ್ಠೆಯಿಂದ ಪ್ರೀತಿ ಕರುಣೆಯಿಂದ ಬದುಕೋದು ಇಷ್ಟೇ. ನಾಲ್ಕದು ಸುಳ್ಳು ಮಾತು, ಚಾಡಿ ಮಾತು, ಚುಚ್ಚು ಮಾತು, ಬೊಗಳೆ ಮಾತಾಡಬಾರ್ದು, ಒಳ್ಳೆ ಮಾತಾಡ್ಬೇಕಂತ ಸುಮ್ಮನೆ ಇರಬೇಕು, ಸತ್ಯ ಹೇಳ್ಬೇಕಂತ ಸುಮ್ಮನೆ. ಐದನೇ ಶೀಲ ಎಂಡ, ಸಾರೆಯ, ಬೀರು, ಬ್ರ್ಯಾಂಡಿ ಮತ್ತೆ ಇರ್ತಕ್ಕಂಥ ಅಮಲೇರ್ತಕ್ಕಂಥ ಮಾದಕ ವಸ್ತು ದ್ರವ್ಯ ಪದಾರ್ಥಗಳನ್ನ ಸೇವನೆ ಮಾಡೋಂಗಿಲ್ಲ. ಊಟ ಮಾಡಬೇಕು, ಶುದ್ಧವಾದ ನೀರು ಕುಡಿಬೇಕು, ಆರೋಗ್ಯ ಮಾನಸಿಕ ದೈಹಿಕ ಆರೋಗ್ಯ ಕಾಪಾಡ್ಕೊಳ್ಳೋದು. ಇಷ್ಟು ಕಾಪಾಡಿಕೊಂಡು ನೆಕ್ಸ್ಟ್ ಒಂದು 5 ನಿಮಿಷ ಧ್ಯಾನ ಮಾಡೋಣ. ನೆಟ್ಟು ಕೂತ್ಕೊಳ್ಳಿ, ಸ್ಟ್ರೈಟಾಗಿ ಕೂತ್ಕೊಳ್ಳಿ, ಎಡಗೆ ಒಳಗಡೆ ಬಲಗೈ ಹಾಕಿ, ಇಬ್ಬರು ಟಚ್ ಮಾಡಿ, ನೆಟ್ಟು ಕೂತ್ಕೊಳ್ಳಿ, ಸ್ಟ್ರೈಟ್. ಕನ್ನಡಕ ತೆಗೆದಾಕ್ಬಿಡಿ ಅಮ್ಮ, ಅದು ಅದಕ್ಕೆ ಆಮೇಲೆ ಹಾಕೋಣ, ಕ್ಲೋಸ್.
ಸ್ಪೆಟ್ ಎಲ್ಲ ತೆಗೆದುಬಿಡಿ.
ಫ್ರೀಯಾಗಿ ಕೂತ್ಕೊಳ್ಳಿ, ನೆಟ್ಟು ಕೂತ್ಕೊಳ್ಳಿ, ಎಡಗೆ ಒಳಗಡೆ ನಡು ಬೆನ್ನುತ್ತೆಲ್ಲ ಸ್ಟ್ರೈಟ್ ಇರಬೇಕು, ಸ್ಪೈನಲ್ ಕಾರ್ಡು. ಅಗರವಾಗಿ ಕಣ್ಮುಚ್ಚಿ, ಅಗರವಾಗಿ ತುಟಿ ಬಾಯಿ ಮುಚ್ಕೊಳ್ಳಿ. ಈಗ ನಿಧಾನಕ್ಕೆ ಉಸಿರು ತಗೊಂಡು ಉಸಿರು ಬಿಡಿ. ನಡು ಬೆನ್ನುತ್ತಲ್ಲ ಎಷ್ಟು ಸ್ಟ್ರೈಟ್ ಇದೆ ಅಷ್ಟು ಕಮಾಂಡ್ ಬರ್ತದೆ ನಿಮಗೆ. ಇಲ್ಲಿ ಮೊದಲು ನಮ್ಮನ್ನು ತಡೆ ಹೊಡಿಬೇಕು, ಸುಮ್ಮನೆ ಉಸಿರಿಗೆ ಹೋಗೋದಲ್ಲ. ನಮ್ಮಲ್ಲಿ ಕಾಮಚಂದ ಇಂದ್ರಿಯ ಭೋಗ ಸುಖಕ್ಕೆ ಎಳೀತಾ ಇರ್ತದೆ, ಅದು ಯಾವುದು ಶಾಶ್ವತ ಅಲ್ಲ. ಅಶುಭ ಮತ್ತು ಅನಿಚ್ಛ ಅಂದ್ಕೊಳ್ಳಿ, ಅದು ಹೊರಟೋಗುತ್ತೆ, ಯಾವುದು ಶಾಶ್ವತವಲ್ಲ. ಎರಡನೇದು ನಮ್ಮಲ್ಲಿ ದ್ವೇಷ ಇದೆ, ಅದಕ್ಕೆ ಮೈತ್ರಿ ಕೊಡಿ, ಮೆತ್ತ. Like a mother looking after one, ತನ್ನ ಮಗನ ಕಾಪಾಡಬೇಕಾದ್ರೆ ತಾಯಿ ತನ್ನ ಸಕಲ ಸೌಭಾಗ್ಯವನ್ನೇ ತ್ಯಾಗ ಮಾಡಿಬಿಡ್ತಾಳೆ. ಅದು ಯಾಕೆ ಸಾಕದ ಅಂತ ಅವಳಿಗೆ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಆ ಪ್ರೀತಿ ಕರುಣೆನ ಮೈತ್ರಿ ಕೊಡಿ, ಜಗತ್ತು ಒಳ್ಳೇದಾಗಲಿ ಅಂತೇಳಿ ನಿಮ್ಗೆ ಒಳ್ಳೇದಾಗುತ್ತೆ. ಮೆತ್ತ ದ್ವೇಷ ಹೋಯಿತು, ಮೈತ್ರಿ ಬಂತು. ಏನಪ್ಪ ಈ ಮೈತ್ರಿ ಅಂದರೆ, there is no place in my heart to hate anybody. ನಿಮ್ಮ ಜೀವನದಲ್ಲಿ ಯಾರನ್ನೂ ದ್ವೇಷ ಮಾಡೋಕ್ಕೆ ಜಾಗವೇ ಇಲ್ಲ ಹೃದಯದಲ್ಲಿ. ನಾವು we honour and respect everybody, we are going to protect everybody. ಇದು ನೋಡ್ರಿ ದಮ್ಮ ಮೆತ್ತ ಮಾಡಿ. ಆಮೇಲೆ ಮೂರನೇದು ನಿಮಗೆ ಸೋಮಾರಿತನ ಇದೆ, ಅದನ್ನು ಜಾಗೃತಗೊಳಿಸಿ ನೋಡೋಣ, ಅಲರ್ಟ್ ಆಗಬೇಕು. ಜಾಗೃತ ಸೋಮಾರಿತನ, 6 ಗಂಟೆ ಮೇಲೆ ಮರಿ ಕಡೆ ಕೆಟ್ಟ ಕನಸು ಬೀಳೋದು, ಸೂರ್ಯೋದಯಕ್ಕೆ ಮೊದಲೇ ಎದ್ದಿರಬೇಕು, ಜಾಗೃತ. ಸೋಮಾರಿತನ ತೆಗೆದಾಕ್ಬಿಟ್ಟು ಜಾಗೃತಗೊಳಿಸಿ ಅಲರ್ಟ್ ಆಗಬೇಕು ಮೂರನೇದು. ನಾಲ್ಕನೇದು ನಮಗೆ ತಳಮಳ, ರೆಸ್ಟ್ಲೆಸ್ನೆಸ್ಸು, ರಿಲ್ಯಾಕ್ಸೇಷನ್ ಮಾಡಿ ಅಗರಗೊಳಿಸ್ಕೊಳ್ಳಿ. ಉಸಿರು ಕಡೆ ಗಮನ ಕೊಡಿ, ನಿಧಾನಕ್ಕೆ ಉಸಿರು ತಗೊಂಡು ಉಸಿರು ಬಿಡಿ, ಎಷ್ಟೋ ಅಗರ ಆಗುತ್ತೆ. Relaxation of the body, calming the mind.
ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಡೌಟ್ ಇದೆ. ಯಾರ ಮೇಲೆ? ಬುದ್ಧರ ಮೇಲೆ ಡೌಟ್ ಇದೆ, ಧಮ್ಮದ ಮೇಲೆ ಡೌಟ್ ಇದೆ, ಸಂಘದ ಮೇಲೆ ಡೌಟ್ ಇದೆ, ಪಂಚಶೀಲದ ಮೇಲೆ ಡೌಟ್ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ನಿಮ್ಮ ಮೇಲೆ ಡೌಟ್ ಇದೆ. ಅದನ್ನು ವಿಶ್ವಾಸ ಬೆಳೆಸಿ ಅದರ ಮೇಲೆ. Have faith in yourself, have faith in Buddha Dhamma Sangha, have faith in Sheela, have faith in meditation, cultivation of mind. ನಿಧಾನಕ್ಕೆ ಉಸಿರು ತಗೊಂಡು ಉಸಿರು ಬಿಡಿ. ಮೂಗಿನ ಒಳ್ಳೆಯ ಮೂಲಕ ಶ್ವಾಸಕೋಶ ಉಸಿರು ಹೋಗ್ತಾ ಇದೆ, ಶ್ವಾಸಕೋಶ ಉಸಿರು ಹೊರಗಡೆ ಬರ್ತಾ ಇದೆ ಅಷ್ಟೇ. ಇದನ್ನು ಒಳ ಉಸಿರು ಹೊರ ಉಸಿರು ಅಂತ ಹೇಳ್ತೀವಿ. ಆನಪಾನಸತಿ ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ breathing in, breathing out with presence of mind on breathing. ಈ ಉಸಿರು ನೋಡ್ತಾ ಕುಳಿತಿದ್ದೀವಿ ನಾವು. ಅಗರವಾಗಿ ಕಣ್ಣು ಮುಚ್ಚಿ ತುಟಿ ಬಾಯಿ ಮುಚ್ಕೊಂಡು ನಿಧಾನಕ್ಕೆ ಉಸಿರು ತಗೊಂಡು ನೆಟ್ಟಿಗೆ ಉಸಿರು ನೋಡ್ತಾ ಕುಳಿತಿದ್ದೀವಿ. Sit straight, close your eyes and observe the breathing. ನಮ್ಮ ಮನಸ್ಸು ಭೂತಕಾಲಕ್ಕೆ ಹೋಗುತ್ತೆ, ಪಾಸ್ಟ್ ಹೋಗುತ್ತೆ, ಮತ್ತೆ ವಾಪಸ್ ಉಸಿರು ಕಡೆ ಬನ್ನಿ. ಹಿಂದಕ್ಕೆ ಹೋಗೋಕ್ಕಾಗಲ್ಲ ಪ್ರೈಮರಿ ಸ್ಕೂಲ್ಗೆ. ಈಗಿನ ಪ್ರೆಸೆಂಟ್ಗೆ ಉಸಿರು ನೋಡಿ. ಭವಿಷ್ಯತ್ಗೆ ಹೋಗುತ್ತೆ, ಇನ್ನೂ ಭವಿಷ್ಯ ಬಂದಿಲ್ಲ, ಫ್ಯೂಚರ್. ಮತ್ತೆ ವಾಪಸ್ ಉಸಿರು ಕಡೆ ಬನ್ನಿ. ಈ ಉಸಿರಾಟವನ್ನು ನೋಡದೆ ವರ್ತಮಾನ. ಈ ವರ್ತಮಾನದಲ್ಲಿ ನಾವು ಬದುಕಬೇಕು. ಹಾಗಿದ್ರೆ ವರ್ತಮಾನ ಅಂದ್ರೇನು? The moment we think the present will be the past. ಈ ಕ್ಷಣ ನಾ ಬಂದಾಗ ಪ್ರೆಸೆಂಟ್ ಎಷ್ಟೊತ್ತಾಗೋಯ್ತು ನೋಡ್ರಿ. ಆ ಕ್ಷಣವನ್ನು ಅರಿಯ ನೀರು ಕಾಲಿಟ್ಟಾಗ ಟಚ್ ಆಗೋದು, ಅದನ್ನು ನೋಡ್ತಾ ಕೂತ್ಕೊಳ್ಳಿ. ಉಸಿರು ಒಳಗಡೆ ಹೋಗುತ್ತೆ, ಹೊರಗಡೆ ಬರುತ್ತೆ. ಮೂಗಿನ ಒಳ್ಳೆಯಿಂದ ಶ್ವಾಸಕೋಶ ಹೋಗುತ್ತೆ, ಮತ್ತೆ ಹೊರಗಡೆ ಬರುತ್ತೆ. ಇದೇ ನಮ್ಮ ಕಾಯವನ್ನು ನೋಡ್ತಕ್ಕಂಥದ್ದು. ನೀವು ಯಾರೋ ಒಬ್ಬರಲ್ಲಿ ನಿಮ್ಮ ಜೊತೆ ಒಂದು ಮನಸ್ಸಿದೆ. ಈ ಮನಸ್ಸಿನ ಕನ್ನಡಿಯಲ್ಲಿ ಅನಂತತೆಯನ್ನು ನೋಡುವುದೇ ಆಧ್ಯಾತ್ಮ. ಇದು ಅನಿಚ್ಛ, ಅನರ್ಥ, ದುಃಖ. ಈ ದುಃಖವನ್ನು ಸುಖವಾಗಿ ನಾವು ಮಾರ್ಪಾಟು ಮಾಡ್ಕೊಳ್ಬೇಕು. ಉಸಿರು ಉದ್ದ ತಗೊಂಡ್ರೆ ಉದ್ದ ಇದೆ ಅಂತೇಳಿ, ಉಸಿರು ಉದ್ದ ಬಿಡೋದಿದ್ರೆ ಉದ್ದವಾಗಿ ಬಿಡ್ತಾ ಇದ್ದೀನಿ ಅಂತ. ಉಚ್ಛ್ವಾಸ ಉದ್ದ ಇದ್ದರೆ ಉಚ್ಛ್ವಾಸ ಉದ್ದ, ನಿಶ್ವಾಸ ಉದ್ದ ಇದ್ದರೆ ನಿಶ್ವಾಸ ಉದ್ದ. ತುಂಡಾಗಿದ್ದರೆ ತುಂಡು ಒಂದು ಕಡೆ, ಉದ್ದ ಇದ್ದರೆ ಉದ್ದ ಒಂದು ಕಡೆ. ಉಸಿರು ಜೊತೆಲೇ ವಾಕ್ ಮಾಡ್ತಾಯಿರಿ, ಏನೂ ಯೋಚನೆ ಮಾಡಬೇಡಿ. ಸೂಜಿ ಮನೆ ಮೇಲೆ ಸಾಸಿವೆ ಕಾಳು ಕೂರಿಸಿದಾಗ ಉಸಿರ ಮೇಲೆ ಮೂಗಿನ ತಳಭಾಗದಲ್ಲಿ, ಮೇಲ್ತುಟಿ ಭಾಗದಲ್ಲಿ ಟಚ್ ಆಗುತ್ತೆ ಅದು. ಒಳ ಉಸಿರು ಹೊರ ಉಸಿರು ನೋಡ್ತಾ ವಾಚ್ಮ್ಯಾನ್ ಆಗಿ ನೋಡ್ತಾ ಕೂತ್ಕೋಬೇಕು.
ಈ ಕಣ್ಣು ಮುಚ್ಚಿದಾರಲ್ಲ, ಕಣ್ಣಿನ ಸ್ಕ್ರೀನಲ್ಲಿ ತೆರೆಯಲ್ಲಿ ನೋಡಿ ಎಷ್ಟೊಂದು ಮೋಡ ಬರ್ತದೆ. ಆ ಕಪ್ಪು ತೆರೆಯಲ್ಲಿ ಸ್ಕ್ರೀನಲ್ಲಿ ಒಂದು ಪಾಯಿಂಟ್ ಮೋಡ ಬರ್ತದೆ ನೋಡ್ರಿ, ಆ ಮೋಡದ ಬೆಳಕು ಬರ್ತದೆ ನೋಡ್ರಿ. ಅದು ಎಣ್ಣೆ ಇಲ್ಲ ಬತ್ತಿಲ್ಲ, ಅದೇ ದೀಪವಾಗುತ್ತೆ. ಅದು ಪ್ರಜ್ಞೆಯ ಕಣ್ಣು, ಅದು ಅರಿವಿನ ಕಣ್ಣು, ಅದು ಜ್ಞಾನದ ಕಣ್ಣು, ಮೂರನೇ ಕಣ್ಣು ಅದು. ಆ ಉಸಿರು ನೋಡ್ತಾ ಕೂತ್ಕೊಳ್ಳಿ, ಅಲ್ಲಿ ಬೆಳಕು ಮೋಡ ಬರ್ತಾ ಇರ್ತದೆ. ಅನಿಚ್ಛ ಉಪಸಂಕ್ರಮ, ನೆತ್ತಿಯಿಂದ ಪಾದ, ಪಾದದಿಂದ ನೆತ್ತಿ, ಶರೀರದ ಎಲ್ಲ ಭಾಗ ಹಗರಾಗಿದೆ ಅಂದ್ಕೊಳ್ಳಿ. ಒಂದ್ಸರಿ ಸ್ಕ್ಯಾನ್ ಮಾಡಿ ನಿಮ್ಮ ಬಾಡಿನ. Release, relax and let go. ಈಗ ಮೈತ್ರಿ ಧ್ಯಾನ ಮಾಡೋಣ. ಬುದ್ಧ ನಮ್ಮ ಸಂಘದ ತ್ರಿರತ್ನಗಳ ಮೇಲೆ ವಿಶ್ವಾಸ ಇಟ್ಕೊಂಡು ನಿಮಗೆ ಒಳ್ಳೆಯದಾಗಲಿ ಅಂತ ನೆನೆಸ್ಕೋಬೇಕು. ಈ ತ್ರಿರತ್ನಗಳ ಬಲದಿಂದ like a mother looking after one, ಒಬ್ಬ ತಾಯಿ ತನ್ನ ಮಗನ್ನ ಒಬ್ಬನ್ನೇ ಕಾಪಾಡಬೇಕಾದ್ರೆ ಎಷ್ಟು ತ್ಯಾಗ. ಆ ಎಂಟೈರ್ ಮೈತ್ರಿ ನಿಮಗೆ ನೀವೇ ವಿಸ್ತರಣೆ ಮಾಡ್ಕೊಳ್ಳಿ, ಏರಿಸ್ಕೊಳ್ಳಿ. ನಿಮಗೆ ಮೊದಲು ನೀವು ಚೆನ್ನಾಗಿರ್ಬೇಕು. Taking care of myself by the grace of Triratnas, by the grace of metta, ಮೈತ್ರಿ. ನಿಮಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿ ಆಗಲಿ, ದುಃಖ ಭಯ ರೋಗದಿಂದ ಬಿಡುಗಡೆ ಆಗಲಿ. ನೀವೆಲ್ಲ ಆಸ್ತಿ ಸಂಪಾದನೆ ಮಾಡಬೇಕು, ಆಸ್ತಿ ಅನುಭವಿಸ್ಬೇಕು, ಸಾಲ್ವಿದೆ ಬದುಕಿ ನಿಷ್ಕಳಂಕವಾಗಿ ನಿಬ್ಬಾಣ ಸುಖ ದೊರೆಯಲಿ. ನಿಮ್ಮೆಲ್ಲರ ಸಂಕಲ್ಪ ಸಿದ್ಧಿಯಾಗಿ ಬೋಧಿ ಪ್ರಾಪ್ತಿಯಾಗಲಿ. ಮಂಗಳವಾಗಲಿ, ಸುಖವಾಗಿರಿ, ಸುಖವಾಗಿ. ನಿಮ್ಮೆಲ್ಲ ಒಳ್ಳೆಯದಾಗಲಿ ಅಂತ ನೆನೆಸ್ಕೊಳ್ಳಿ. ಮಂಗಳವಾಗಲಿ, ಸುಖವಾಗಿರಿ. ಬೋಧ ಮಕ್ಕಳು ಚೆನ್ನಾಗಿ ವಿದ್ಯೆ ಬುದ್ಧಿ ಪಡೆದು ಮಹಾಪುರುಷರಾಗಬೇಕು, ಎನ್ಲೈಟನ್ ಆಗಬೇಕು. ಹಾಗೆ ಮೈತ್ರಿಯಿಂದ ನಿಮ್ಮ ಗುರುಗಳಿಗೆ ಒಳ್ಳೆಯದಾಗಲಿ ಅಂತ ವಿಸ್ತರಣೆ ಮಾಡಿ. ವಿದ್ಯೆ ಬುದ್ಧಿ ಕೊಟ್ಟ ಗುರುಗಳು ಸುಖವಾಗಿರಲಿ, ಬಿಕ್ಕು ಸಂಘಕ್ಕೆ ಒಳ್ಳೆಯದಾಗಲಿ. ಇದೇ ಮೈತ್ರಿ ನಿಮ್ಮ ಮಾತಾಪಿತೃಗಳಿಗೆ ವಿಸ್ತರಿಸಿ. ಅವರು ಚೆನ್ನಾಗಿದ್ದರೆ ನೀವು, ನೀವು ಚೆನ್ನಾಗಿದ್ದರೆ ಅವರು. ಮಾತಾಪಿತೃಗಳು ಆರೋಗ್ಯವಾಗಿ ಚೆನ್ನಾಗಿರಲಿ, ಸುಖವಾಗಿರಲಿ, ಸುಗತಿಯಲ್ಲಿ ಜನಿಸಿ ಬೋಧಿ ಪ್ರಾಪ್ತಿಯ ನಿಬ್ಬಾಣ ಸುಖದರಲಿ. ಒಂದು ವೇಳೆ ತೀರ್ಕೊಂಡಿದ್ರೆ ಅವರು ಸುಗತಿಯಲ್ಲಿ ಜನಿಸಲಿ ಅಂತೇಳಿ, ಬದುಕಿದ್ರೆ ಒಳ್ಳೆಯದಾಗ ಸುಖವಾಗಿರಲಿ. ಮಾತಾಪಿತೃಗಳು ಒಳ್ಳೆಯದಾಗಲಿ. ಸಂಸಾರಕ್ಕೆ ನಿಮ್ಮ ಪತಿ ಪತ್ನಿಗೆ ಒಳ್ಳೆಯದಾಗಲಿ ಅಂತ ನೆನೆಸ್ಕೊಳ್ಳಿ. ಜೆಂಟ್ಸಲ್ಲಿ ನಿಮ್ಮ ಲೇಡಿಗೆ ಒಳ್ಳೇದ, ಲೇಡೀಸಲ್ಲಿ ಜೆಂಟ್ಸ್ ಒಳ್ಳೇದಾಗಲಿ ಅಂತ ನೆನೆಸ್ಕೊಳ್ಳಿ. ನಿಮ್ಮ ಪತಿ ಪತ್ನಿ ಪರಸ್ಪರ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ನೆನೆಸಿ ಅಷ್ಟೈಶ್ವರ್ಯ ದೊರೆತು ಬೋಧಿ ಪ್ರಾಪ್ತಿಯ ನಿಬ್ಬಾಣ ಸುಖದಲ್ಲಿ. ಹಾಗೆ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ನೆನೆಸ್ಕೊಳ್ಳಿ. ಒಂದೊಂದು ಮಗು ಒಳ್ಳೇದಾಗಿ ಮಹಾಪುರುಷರಾಗಲಿ. ಹಾಗೆ ನಿಮ್ಮ ಒಡ ಹುಟ್ಟು ಒಳ್ಳೇದಾಗಲಿ ಅಂತ ನೆನೆಸ್ಕೊಳ್ಳಿ. ಆರೋಗ್ಯ ಚೆನ್ನಾಗಿರಲಿ. ನಿಮ್ಮ ಬಂಧು ಬಾಂಧವರು ಸುಖವಾಗಿರಲಿ ಅಂತ ನೆನೆಸ್ಕೊಳ್ಳಿ, ಆರೋಗ್ಯವಾಗಿರಲಿ.
ನಿಮ್ಮ ಫ್ರೆಂಡ್ಸ್ ಒಳ್ಳೇದಾಗಲಿ ಅಂತ ನೆನೆಸ್ಕೊಳ್ಳಿ, ಸ್ನೇಹಿತರು ಸುಖವಾಗಿರಲಿ. ಹಾಗೆ ನಿಮ್ಗೆ ಯಾರು ವೈರಿಗಳಿದ್ದರೆ ಅವ್ರಿಗೂ ಒಳ್ಳೇದಾಗಲಿ ಅಂತ ನೆನೆಸ್ಬಿಡಿ. ತಪ್ಪು ನೀವು ಕ್ಷಮಿಸ್ಬಿಡಿ, ಹೋಗಲಿ ಆತಾಗೆ. ಯಾರು ನಮಗೆ ವೈರಿಗಳೇ ಇಲ್ಲ ನಮ್ಮ ಹೃದಯದಲ್ಲಿ. ಮೈತ್ರಿ ಅಂದರೆ ಭವತು ಸಬ್ಬ ಮಂಗಳಂ ಅಂತ, ಮಂಗಳವಾಗಲಿ, ಎಲ್ಲರಿಗೂ ಒಳ್ಳೇದಾಗ, ಸುಖವಾಗಿರಲಿ. ಈಗ ನಾವು ಈ ಮನೆಯಲ್ಲಿ ಕುಳಿತು, ವಸಂತಣ್ಣ ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್ ಅವ್ರ ಮನೆಯಲ್ಲಿ ನಾವು ವರ್ಷವಾಸದಲ್ಲಿ ಪೂಜೆ ಮಾಡ್ತಾ ಇದ್ದೀವಿ ಬುದ್ಧವಂದನೆ. ಈ ಮನೆಯಲ್ಲಿರ್ತಕ್ಕಂಥ ಎಲ್ಲ ಧ್ಯಾನಗಳು ಸುಖವಾಗಿರಲಿ, ನಮ್ಮ ಅಕ್ಕಪಕ್ಕದ ಮನೆಗಳೆಲ್ಲ ಸುಖವಾಗಿರಲಿ, ಸಂತೋಷ್ ಅವ್ರ ಮನೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯದಾಗಲಿ, ಸುಖವಾಗಿರಲಿ, ದುಃಖದಿಂದ ಬಿಡುಗಡೆ ಆಗಲಿ, ಆರೋಗ್ಯ ಸುಧಾರಿಸಲಿ, ಮಂಗಳವಾಗಲಿ. ಹಾಗೆ ಏರಿಯಾದ ಜನರಿಗೆಲ್ಲ ಒಳ್ಳೆಯದಾಗಲಿ ಅಂತ ನೆನೆಸ್ಕೊಳ್ಳಿ. ನೆಕ್ಸ್ಟ್ ಬಿಜಾಪುರದ ಟೌನ್ ಎಲ್ಲ ಜನಾಂಗ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ, ಬೌದ್ಧ ಎಲ್ಲಕ್ಕೂ ಒಳ್ಳೆಯದಾಗಲಿ, ಸುಖವಾಗಿರಲಿ. ನಿಮ್ಮ ಹುಟ್ಟೂರು ಜನರಿಗೆ ಒಳ್ಳೇದಾಗಲಿ ಅಂತ ನೆನೆಸ್ಕೊಳ್ಳಿ, ನಿಮ್ಮ ನೇಟಿವ್ ಪ್ಲೇಸ್, ನಿಮ್ಮ ತಾಲೂಕು ಜಿಲ್ಲೆ ಜನರಿಗೆ ಒಳ್ಳೇದಾಗಲಿ. ಕರ್ನಾಟಕದ ಎಲ್ಲ ಜನಾಂಗ ಜನ ಸುಖವಾಗಿರಲಿ, ಮಂಗಳವಾಗಲಿ, ಆರೋಗ್ಯವಾಗಿರಲಿ, ಸಕಾಲಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿ ಉಂಟಾಗಲಿ. ಇಂಡಿಯಾ ದೇಶದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ, ಬೌದ್ಧ ಜನ ಎಲ್ಲರೂ ಒಳ್ಳೆಯದಾಗಿ ಕರ್ನಾಟಕದ ಸುಮಾರು 6 ಕೋಟಿ ಜನ ಸುಖವಾಗಿರಲಿ, ಆರೋಗ್ಯವಾಗಿ. ಇಂಡಿಯಾದ 140 ಕೋಟಿ ಜನರು ಸುಖವಾಗಿರಲಿ, ಆರೋಗ್ಯವಾಗಿರಲಿ ಅಂತ ತಿಳಿಸಿ. ನಮ್ಮ ನೆರೆಹೊರೆಯ ರಾಷ್ಟ್ರದ ಪ್ರಜೆಗಳು ಸುಖವಾಗಿರಲಿ, ಸುಖ ಶಾಂತಿ ನೆಮ್ಮದಿ ನೆಲೆಸಲಿ, ಮಂಗಳವಾಗಲಿ, ಭವತು ಸಬ್ಬ ಮಂಗಳಂ. ಜಗತ್ತಿನ 700 ಕೋಟಿ ಜನರು ಸುಖವಾಗಿರಲಿ ಅಂತ ನೆನೆಸಿ. ಮೈತ್ರಿ, ಬುದ್ಧ ಧಮ್ಮ ಸಂಘದ ತ್ರಿರತ್ನಗಳ ಮೈತ್ರಿಯಿಂದ ಸಕಲ ಮಾನವ ಕೋಟಿಗೆ ಒಳ್ಳೆಯದಾಗಿ ಸುಖವಾಗಿರಲಿ. ಸಕಾಲಕ್ಕೆ ಮಳೆ ಬೆಳೆಗೆ ಎಲ್ಲ ಜೀವಗಳು ಸುಖವಾಗಿ ನಿಬ್ಬಾಣವನ್ನು ಪಡೆಯುವಂತಾಗಲಿ. ಪೂರ್ವ ದಿಕ್ಕು ಅನಂತವಾಗಿ ನೋಡಿ, ದಕ್ಷಿಣಕ್ಕೆ ನೋಡಿ, ಪಶ್ಚಿಮ, ಉತ್ತರ, ಈಶಾನ್ಯ, ವಾಯು, ಆಗ್ನೇಯ, ಅಷ್ಟ ದಿಕ್ಕಿನಲ್ಲಿರ್ತಕ್ಕಂಥ ಎಲ್ಲ ಜೀವಗಳು ಸುಖವಾಗಿರಲಿ, ದುಃಖದಿಂದ ಬಿಡುಗಡೆಯಾಗಿ ಮಂಗಳವಾಗಲಿ. ಜಲಚರ ಪ್ರಾಣಿಗಳು ದುಃಖದಿಂದ ಬಿಡುಗಡೆಯಾಗಿ ಸುಖವಾಗಿರಲಿ. ದುರ್ಗತಿಯಲ್ಲಿರೋ ಜೀವಗಳು ಧಮ್ಮ ಮಾರ್ಗದಲ್ಲಿ ನಡೆದು ಸುಗತಿಯನ್ನು ಪಡೆಯಲಿ. ನಿಮ್ಮ ತಪ್ಪು ನೆಪ್ಪೆಲ್ಲ ಕ್ಷಮಿಸಿ ಹಸನ್ಮುಖಿಗಳಾಗಿ. Smiling is a meditation, laughing is a meditation. Try to develop the art of smile. ನಗದನ್ನು ಕಲಿಬೇಕು, ಅದು ಒಂದು ಮೆಡಿಟೇಷನ್. ಟೆನ್ಷನ್ ಆ್ಯಂಡ್ ಟೈಟ್ನೆಸ್ ಎಲ್ಲ ಕಡಿಮೆ ಆಗ್ತದೆ, ಒತ್ತಡ ಕಡಿಮೆ ಆಗುತ್ತೆ ಧ್ಯಾನ ಮಾಡೋದ್ರಿಂದ. ಕಲ್ಟಿವೇಷನ್ ಆಫ್ ಮೈಂಡ್ ಅಂತ ಮನೋಭೂಮಿ ವ್ಯವಸಾಯ ಮಾಡೋದ್ರಿಂದ BP ಇದ್ದರೆ ಕಡಿಮೆ ಆಗುತ್ತೆ, ಬರೋದಿಲ್ಲ. ಶುಗರ್ ಇದ್ದರೆ ಬರೋಲ್ಲ, ಡಯಾಬಿಟಿಸ್ ಇದ್ದರೂ ಕಡಿಮೆ ಆಗುತ್ತೆ. ಎಲ್ಲ ರೋಗಗಳಿಗೂ ಮದ್ದು ಕಲ್ಟಿವೇಷನ್ ಆಫ್ the mind, Bhavana. ಹಾಗೆಯೇ ಲೋಭ, ಮೋಹ, ದ್ವೇಷಗಳನ್ನ ತೆಗೆದಾಕ್ಬಿಡಿ. ಮೈತ್ರಿ, ಕರುಣೆ, ಉಪಯೋಗ, ಸಮತವನ್ನು ಅಭಿವೃದ್ಧಿಪಡಿಸ್ಕೊಳ್ಳಿ.
ನಿಮ್ಮ ಮನಸ್ಸಲ್ಲಿ ಭವತು ಸಬ್ಬಮಂಗಳಂ ಅಂತೇಳಿ ಎಲ್ಲಕ್ಕೂ ಒಳ್ಳೇದಾಗಲಿ ಅಂತ ನೆನೆಸ್ಬಿಡಿ. ಈ ಮೈತ್ರಿ ಧ್ಯಾನ ಏನಂದರೆ, there is no place in our heart to hate anybody on this earth. ಜಗತ್ತಿನಲ್ಲಿ ದ್ವೇಷ ಮಾಡೋಕ್ಕೆ ನಮ್ಮ ಹೃದಯದಲ್ಲಿ ಸ್ಥಳವೇ ಇಲ್ಲ. We honour and respect everybody, the whole universe, the whole human, all animal beings, living beings ಎಲ್ಲಕ್ಕೂ ಕೂಡ ಮೈತ್ರಿ ವಿಸ್ತರಣೆ ಮಾಡಿ. ಸಕಲ ಮಾನವ ಕೋಟಿಗೆ ಒಳ್ಳೆಯದಾಗಲಿ, ಸಕಲ ಜೀವಿಗಳು ಸುಖವಾಗಲಿ, ಎಲ್ಲರೂ ದುಃಖದಿಂದ ಬಿಡುಗಡೆಯಾಗಲಿ, ಎಲ್ಲರೂ ನಿಬ್ಬಾಣವನ್ನು ಪಡೆಯುವಂತಾಗಲಿ. ನಿಧಾನಕ್ಕೂ ಸುತ್ತ ಕಂಡು ಸುತ್ತ ಬಿಡ್ತಾ ಇರಿ. ನೀವು ಕಣ್ಣು ಮುಚ್ಚಿದಲ್ಲ, ಕಣ್ಣಿನ ಸ್ಕ್ರೀನ್ ತೆರಲ್ಲಿ ನೋಡಿ ಎಷ್ಟೊಂದು ಮೋಡ ಬರ್ತಾ ಇದೆ, ಬೆಳಕು ಬರ್ತಾ ಇದೆ. ಅಲ್ಲೊಂದು ಪಾಯಿಂಟ್ ಇದೆ, ಅದನ್ನೇ ಸುಮ್ಮನೆ ನೋಡ್ತಾ ಕೂತ್ಕೊಳ್ಳಿ, ಉಸಿರು ನೋಡ್ತಾ. ಅದು ದೀಪವಾಗಿ ಬೆಳಗ್ತಾ ಇರ್ತದೆ. ಅದು ಮೂರನೇ ಕಣ್ಣು, ಅದು ಪ್ರಜ್ಞೆಯ ಕಣ್ಣು, ಅದು ಅರಿವಿನ ಕಣ್ಣು, ಅದೇ ಬೆಳಕು. ಚಕ್ಕು ದಪ್ಪಾದಿ, ಜ್ಞಾನ ಉದಪ್ಪಾದಿ, ಪಣ್ಯ ಉದಪ್ಪಾದಿ, ವಿದ್ಯೆ ಉದಪ್ಪಾದಿ, ಆಲೋಕೋ ಉದಪ್ಪಾದಿ, ಬೆಳಕು ಉದಯವಾಗುತ್ತೆ ಬುದ್ಧರ ಬೆಳಕಿನಿಂದ. ಭವತು ಸಬ್ಬಮಂಗಳ. ನಿಧಾನಕ್ಕೂ ಸುತ್ತ ಕಂಡು ಸುತ್ತ. ಈಗ ನಾ ಹೇಳ್ದೆ ಹೇಳಿ, ದುಃಖ ಪತಾಚ ನಿದ್ದುಃಖ,
ದುಃಖ ಪತಾಚ ನಿದುಃಖ,
ಭಯ ಪತಾಚ ನಿಬ್ಬಾಯ,
ಭಯ ಪತಾಚ ನಿಬ್ಬಾಯ,
ಶೋಕ ಪತಾಚ ನಿಸ್ಶೋಕ,
ಶೋಕ ಪತಾಚ ನಿಶೋಕ, ಭವಂತು ಸಬ್ಬೇಪಿ ಪಾಣಿನೋ, ತಿರುವನ್ ಶರಣೆ, ನಮೋ ಬುದ್ಧಾಯ, ಸಾಧು ಸಾಧು
ಓಂತು ಸಬ್ಬೇಪಿ ಪಾಣಿನೋ, ತಿರುವಣ್ ಶರಣೆ, ನಮೋ ಬುದ್ಧಾಯ, ಸಾಧು ಸಾಧು ಸಾಧು. ಈಗ ನಮಗೊಂದು.